ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿ Rakshitha Bajpe. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಮಳೆಯಲ್ಲಿ ಎಲ್ಲಿಗೆ ಹೋಗ್ತಾ ಇರೋದು ಅಂತೇಳಿ ನೋಡ್ತಾ ಇದ್ದೀರಾ. ಇವತ್ತು ಆಟಿ ಅಮಾವಾಸ್ಯೆ. ನಮ್ಮ ತುಳುನಾಡಿನಲ್ಲಿ ಆಟಿ ಅಮಾವಾಸ್ಯೆ ದಿನ ಪಾಲೆದ ಕೆತ್ತದ ಕಷಾಯ ಅಂತೇಳಿ ಕುಡಿತೇವೆ. ಸೊ ಅದಕ್ಕೋಸ್ಕರ ಬಂದಿದ್ದೇವೆ. ಇದಕ್ಕೆ ಕನ್ನಡದಲ್ಲಿ ಹಾಳೆ ಮರ ಅಂತಲೂ ಹೇಳ್ತಾರೆ. ಇದನ್ನು ನಾವು ಬೆಳಿಗ್ಗೆ ಬೆಳಿಗ್ಗೆ ತರಲಿಕ್ಕೆ ಹೋಗಬೇಕು, ಸೂರ್ಯೋದಯ ಆಗುವ ಮುಂಚೆ. ಸೂರ್ಯೋದಯ ಆದಮೇಲೆ ಇದನ್ನು ತೆಗಿಬಾರ್ದು ಅಂತ ಹೇಳ್ತಾರೆ. ಅದರ ಪವರ್ ಇರೋದು ಸೂರ್ಯೋದಯದಿಂದ ಮುಂಚೆ ಮಾಡಿದರೆ ಮಾತ್ರ ಅಂತೇಳಿ. ಅದೇ ರೀತಿ ಇದನ್ನು ತೆಗಿಬೇಕಾದ್ರೆ ಯಾವುದೇ ಕತ್ತಿ ಎಲ್ಲ ಯೂಸ್ ಮಾಡಬಾರ್ದು, ಕಲ್ಲಲ್ಲೇ ನಾವು ಕಟ್ ಮಾಡಿ ತೆಗಿಬೇಕು ಅದು ಹಾಗೆ ಹೇಳ್ತಾರೆ. ಕತ್ತಿ ಎಲ್ಲ ತಾಗಿದರೆ ಅದು ವಿಷ ಆಗ್ತದೆ ಅಂತ ಹಾಗೆಯೂ ಕೂಡ ಹೇಳ್ತಾರೆ. ಇವಾಗ ಇದು ಮನೆಗೆ ತಗೊಂಡೋಗಿ ಇದರ ಕಷಾಯ ಮಾಡುವ, ಯಾವ ರೀತಿ ಮಾಡೋದು ಅಂತ ಕೂಡ ನಾನು ನಿಮಗೆ ಹೇಳ್ತೇನೆ. ಹಳೆ ಕಾಲದಲ್ಲೆಲ್ಲ ಮೈಯಲ್ಲಿ ಒಂದು ತುಂಡು ಬಟ್ಟೆ ಇಲ್ಲದೆ ಹೋಗಿ ತೆಗಿಬೇಕು ಅಂತ ಹೇಳ್ತಾ ಇದ್ರು. ಬಟ್ ಈಗ ಕೆಲವರು ಹಾಗೆ ಹೋಗುವುದಿಲ್ಲ. ಈಗ ಇದು ನೋಡಿ ಈ ರೀತಿ ಇದೆ. ಇದನ್ನು ಕರೆಕ್ಟಾಗಿ ನೀರಲ್ಲಿ ತೊಳೆದು ಅದರ ಸಿಪ್ಪೆಲ್ಲ ತೆಗೆದು ನೀರಲ್ಲಿ ಸರಿ ತೊಳಿಬೇಕು. ಇನ್ನೊಂದು ಮುಖ್ಯ ವಿಷಯ ಏನು ಅಂತ ಹೇಳಿದರೆ, ನೀವು ತೊಗಟೆಯನ್ನು ತೆಗೆಯುವಾಗ ಮರವನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕು. ನಾವು ಬೆಳಿಗ್ಗೆ ಬೇಗ ಹೋಗೋದ್ರಿಂದ ಕತ್ಲಿರ್ತದೆ. ಸೊ ಹಾಗಾಗಿ ನಮಗೆ ಅದರ ಪರಿಚಯ ಜಾಸ್ತಿಯಾಗಿ ಸಿಗುವುದಿಲ್ಲ. ಅದಕ್ಕೋಸ್ಕರ ಮುಂಚಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಮುಂಚಿನ ದಿನ ಅಂದರೆ ಹಿಂದಿನ ದಿನವೇ ಹೋಗಿ ಮರದ ಗುರುತೆಲ್ಲ ಮಾಡಿಕೊಂಡು ಬಂದು ಪ್ರಾರ್ಥನೆ ಎಲ್ಲ ಮಾಡಿ ಬರ್ತಾಯಿದ್ರಂತೆ. ಮತ್ತು ಬೆಳಿಗ್ಗೆ ಬೇಗ ಹೋಗಿ ನಾವು ಆ ಮರದ ಗುರುತನ್ನು ನೋಡಿಕೊಂಡು ಕೆತ್ತೆ ತೆಗೆದು ಬರ್ಬೋದು ಅಂತೇಳಿ, ತುಂಬ ಸುಲಭ ಆಗ್ತದೆ ಅಂತೇಳಿ. ಅಂದರೆ ಬೆಳಿಗ್ಗೆ ಬೇಗ ನಾವು ಡೈರೆಕ್ಟಾಗಿ ಹೋಗಿ ತೆಗೆಯೋದ್ರಿಂದ ಕೆಲವೊಂದು ಸಲ ಮರ ಚೇಂಜ್ ಏನಾದರೂ ಆದರೆ ದುರಂತ ಎಲ್ಲ ಸಂಭವಿಸ್ತದೆ ಅಂತೇಳಿ ಹೀಗೆ ಮಾಡ್ತಾಯಿದ್ರು ಮುಂಚಿನ ಕಾಲದಲ್ಲಿ. ಇನ್ನು ಕಷಾಯವನ್ನು ಕುಡಿಯುವುದರ ಮುಖ್ಯ ಲಾಭ ಏನು ಅಂತೇಳಿದರೆ, ಇದು ಬರುವುದು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಎಲ್ಲ ಕಡೆ ತಂಪಾಗಿ ಇರ್ತದೆ ವಾತಾವರಣ. ಸೊ ನಮ್ಮ ದೇಹ ಕೂಡ ಶೀತ ಅಂಶವನ್ನು ಹೊಂದಿರ್ತದೆ. ಈ ಸಮಯದಲ್ಲಿ ನಾವು ಪಾಲೆಯ ಕೆತ್ತೆಯ ಕಷಾಯವನ್ನು ನಾವು ಸೇವನೆ ಮಾಡ್ತೇವೆ. ಇದರಿಂದ ನಮ್ಮ ದೇಹಕ್ಕೆ ಉಷ್ಣ ಗುಣವನ್ನು ಕೊಡುತ್ತದೆ. ಅದಲ್ಲದೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗ್ತದೆ. ಅದೇ ರೀತಿ ಜೊತೆಗೆ ಕೆಮ್ಮು, ಕಫ ಆ ರೀತಿ ಸಮಸ್ಯೆ ಕೂಡ ಇದ್ದರೆ ಕೂಡ ದೂರ ಆಗ್ತದೆ ಅಂತೇಳಿ ಕಷಾಯವನ್ನು ಮುಂಚಿನ ಕಾಲದಲ್ಲಿ ಕುಡಿತಾ ಇದ್ರು. ಇದರ ಪವರ್ ಒಂದು ವರ್ಷ ಕೂಡ ಬರ್ತಾ ಇತ್ತು ಅಂತ ಹೇಳ್ತಾರೆ. ಅಂದರೆ ಒಂದ್ಸಲ ವರ್ಷಕ್ಕೆ ಒಂದ್ಸಲ ಕುಡಿದ್ರೆ ಒಂದು ವರ್ಷ ಕೂಡ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇರ್ತದೆ. ಅದು ತುಂಬ ಸಹಾಯಕಾರಿ ಅಂತಲೂ ಹೇಳ್ತಾರೆ. ಈ ರೀತಿ ಈ ಕಷಾಯವನ್ನು ಕುಡಿಬೇಕಾದ್ರೆ ಒಬ್ಬ ವ್ಯಕ್ತಿ 15 mlನಷ್ಟು ಕುಡಿಬೋದು. ಅಷ್ಟು ಕುಡಿದ್ರೆ ತುಂಬ ಉತ್ತಮ ಅಂತ ಹೇಳ್ತಾರೆ. ಅದೇ ರೀತಿ ಕಷಾಯ ಸೇವನೆ ಆದಮೇಲೆ 1 ಗಂಟೆಯ ನಂತರ ನಾವು ಮೆಂತೆ ಗಂಜಿ ಸೇವಿಸಬೇಕು. ಯಾಕಂತೇಳಿದರೆ ಇದು ತುಂಬ ಉಷ್ಣ ಇರುವುದರಿಂದ ನಾವು ಮೆಂತೆ ಗಂಜಿಯನ್ನು ಸೇವಿಸಬೇಕು ಅಂತ ಹೇಳ್ತಾರೆ.
ಈಗ ನೋಡಿ, ಸಿಪ್ಪೆ ಎಲ್ಲ ತೆಗೆದಾಯಿತು. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಚೆನ್ನಾಗಿ ನೀರಲ್ಲಿ ನಾವು 2-3 ಸಲ ತೊಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದರೆ ಅದರಲ್ಲಿ ಮಣ್ಣಿರ್ಬೋದು ಅಥವಾ ಕಸ ಏನಾದರೂ ಇದ್ದರೆ ಅದು ಸರಿಯಾಗಿ ಹೋಗಬೇಕು. ಅದಕ್ಕೋಸ್ಕರ ನಾವು ನೀರಲ್ಲಿ ಒಂದು 2-3 ಸಲ ಕರೆಕ್ಟಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಆದಮೇಲೆ ಕೊನೆಗೆ ನಾವು ಇದನ್ನು ಕಲ್ಲಲ್ಲಿ ಕಡಿಬೇಕು. ಯಾವುದೇ ಮಿಕ್ಸಿಯನ್ನು ಯಾವುದನ್ನು ಉಪಯೋಗಿಸ್ಕೊಳ್ಬಾರ್ದು. ನಾವು ಕಲ್ಲಲ್ಲಿ ನೋಡಿ ಈ ರೀತಿ ಗುದ್ದಿ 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 ಅದನ್ನು ಸಣ್ಣ ಪುಡಿ ಮಾಡಿ ಅದನ್ನು ಕಡಿಬೇಕು. ಕಡಿಬೇಕಾದರೆ ಅದರ ಜೊತೆ ಕೆಲವು ವಸ್ತುಗಳನ್ನು ನಾನು ಹಾಕಬೇಕಾಗ್ತದೆ. ಅದು ಯಾವುದು ಅಂತ ನಾನು ನಿಮಗೆ ಹೇಳ್ತೇನೆ. ಮೊದಲಿಗೆ ನಾವಿಲ್ಲಿ ಎಲ್ಲ ಪೀಸನ್ನು ಕರೆಕ್ಟಾಗಿ ಗುದ್ದಿಕೊಳ್ಬೇಕು. ನೋಡಿ, ಈಗ ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇವೆ. ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ. ಅದೇ ರೀತಿ ಒಳ್ಳೆ ಮೆಣಸು ಹಾಕ್ತಾ ಇದ್ದೇವೆ. ತುಳುವಲ್ಲಿ ಎಡ್ಡೆ ಮುಂಚಿ ಅಂತ ಹೇಳ್ತಾರೆ. ಅದೇ ರೀತಿ ಸ್ವಲ್ಪ ಓಮ ಹಾಕ್ತಾ ಇದ್ದೇವೆ. ಇದನ್ನೆಲ್ಲ ಹಾಕಿ ಒಟ್ಟಿಗೆ ನಾವು ಕಡಿಬೇಕು. ಇಷ್ಟು ಐಟಮನ್ನು ಹಾಕಿ. ಮುಂಚಿನ ಕಾಲದಲ್ಲಿ ಎಲ್ಲರ ಮನೆಯಲ್ಲಿ ಈ ರೀತಿ ಕಷಾಯ ಮಾಡ್ತಾಯಿದ್ರು. ಆದರೆ ಈಗಿನ ಕಾಲದಲ್ಲೆಲ್ಲ ಸ್ವಲ್ಪ ಕಡಿಮೆ. ಒಬ್ಬರ ಮನೆಯಲ್ಲಿ ಮಾಡಿದರೆ ಎಲ್ಲರ ಮನೆಗೆ ಹೀಗೆ ಹಂಚ್ತಾರೆ, ಅಥವಾ ಎಲ್ಲಾದರೂ ಒಂದು ಕಡೆ ಸಾರ್ವಜನಿಕವಾಗಿ ಕೊಟ್ಟದನ್ನು ಕುಡಿತಾರೆ. ಈಗ ಎಲ್ಲ ಕಡೆ ಅಂತೇಳಿದರೆ ಮರ ಎಲ್ಲ ಸಿಗೋದು ತುಂಬ ಕಮ್ಮಿ. ಮರ ಇದ್ದರೂ ಅದನ್ನು ಹೇಗೆ ಮಾಡೋದು, ಅದನ್ನು ಯಾವ ರೀತಿಯಲ್ಲಿ ಮಾಡೋದು ತುಂಬ ಮಂದಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಈಗ ನೋಡಲಿಕ್ಕಂತೂ ತುಂಬ ಕಮ್ಮಿ. ಇನ್ನು ನೆಕ್ಸ್ಟ್ ಜನ್ರೇಷನಿಗಂತೂ ಮದ್ದು ಕುಡಿತಾರಾ ಇಲ್ವಾ ಆ ರೀತಿ ಇದೆ. ಅಂದರೆ ಮರನೇ ಸಿಗೋದು ತುಂಬ ಕಮ್ಮಿ. ಈಗ ನಾವು ಅಟ್ಲೀಸ್ಟ್ ಸಣ್ಣದಿರುವಾಗ ಅಥವಾ ಈ ಟೈಮಲ್ಲಿ ನಮಗೆ ಕುಡಿಲಿಕ್ಕೆ ಸಿಕ್ಕಿದೆ. ಸೊ ಮುಂಚಿನ ಕಾಲದಲ್ಲಿ ಹೇಗೆ ಅಂತೇಳಿದರೆ ಎಲ್ಲರ ಮನೆಯಲ್ಲಿ ಪ್ರತಿ ಒಬ್ಬರ ಮನೆಯಲ್ಲಿ ಕೂಡ ಮಾಡ್ತಾಯಿದ್ರು. ಮರ ಕೂಡ ಇರ್ತಾಯಿತ್ತು, ಹಾಗೆ ಮಾಡ್ತಾನೂ ಇದ್ದರು. ಇದನ್ನು ಕುಡಿಯೋದ್ರಿಂದ ತುಂಬ ಉಪಯೋಗಗಳಿವೆ. ನಾನು ಆಗ ಹೇಳಿದಾಗೆಯೇ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗ್ತದೆ. ಅದೇ ರೀತಿ ಕೆಲವರಿಗೆಲ್ಲ ತುಂಬ ಟೈಮು ಹುಷಾರಿಲ್ಲದೆ ಶೀತ ಕೆಮ್ಮು ಆ ರೀತಿ ಆಗ್ತಾ ಇರ್ತದೆ, ಅದೆಲ್ಲ ತುಂಬ ಕಮ್ಮಿ ಆಗ್ತದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ವರ್ಷಕ್ಕೊಂದ್ಸಲ ಆದರೂ ಇದನ್ನು ಕುಡಿಯೋದು ತುಂಬ ಒಳ್ಳೆಯದು ಅಂತ ಹೇಳಿ ಹೇಳ್ತಾ ಇದ್ದರು. ಹಾಗಾಗಿ ಮುಂಚಿನ ಕಾಲದಲ್ಲಿ ತಪ್ಪದೇ ಎಲ್ಲರೂ ಕೂಡ ಕುಡಿತಾ ಇದ್ದರು. ಇದನ್ನು ಕಡ್ದಾದ್ಮೇಲೆ ನಾವೀಗ ಸೋಸಿಕೊಂಡು ತಗೊಂಡಿದ್ದೇವೆ. ಕೊನೆಗೆ ಇದಕ್ಕೆ ಬೊಳ್ಳು ಕಲ್ಲು ಇದ್ದು ನಾವು ಒಗ್ಗರಣೆ ಹಾಕ್ತಾ ಇದ್ದೇವೆ. ಕನ್ನಡದಲ್ಲಿ ಬಿಳಿ ಕಲ್ಲು ಅಂತ ಹೇಳ್ತಾರೆ. ಇದರ ಜೊತೆ ಒಂದು ಬೆಳ್ಳುಳ್ಳಿಯನ್ನು ಕೂಡ ನಾವು ಒಗ್ಗರಣೆಯಲ್ಲಿ ಹಾಕ್ತೇವೆ.
ಈಗ ತುಳುನಾಡಿನ ವಿಶೇಷವಾದ ಆಟಿ ಅಮಾವಾಸ್ಯೆಯ ಕಷಾಯ ರೆಡಿ ಆಯಿತು. ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂತೇಳಿ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ. ಮತ್ತು ಯಾರೆಲ್ಲ ಇವತ್ತು ಆಟಿಯ ಅಮಾವಾಸ್ಯೆಯ ಕಷಾಯ ಕುಡ್ದಿದ್ದೀರಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕಷಾಯ ತುಂಬ ಕಹಿ ಇರುವುದರಿಂದ ಅದರ ಜೊತೆ ಗೋಡಂಬಿ ಮತ್ತು ಬೆಲ್ಲವನ್ನು ಸೇವಿಸ್ತೇವೆ ನಾವು. ಇಲ್ಲಿಗೆ ನಾನು ಈ ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.